ಮಕ್ಕೊಂದಿರೇನು? ಅದ್ರ ಎದ್ರ
ಬಾ ಬಿಡಿಸ್ತೀವಿ ಬಾಲ, ಬಾರ ಬಿಡಿಸ್ತೀನಿ ಬಾ.
ನನಗಟ್ಟ ನನಗೂ ಐತಿ ಅಪ್ಪ ಗಪ್ರ ನಂದೈತಿ ಈಗ.
ಏ ಕಳ್ಸ ಬಿಡಿಸ್ತೀನಿ.
ಏನೇನೋ ಆಸೆ ನೀ ತಂದ ಬಾಸೆ, ಇಂದು ಹೊಸತನ ಕಂಡು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ, ಕೂಗುತ್ತಿದೆ ಬಾ ಎಂದು ನಿನ್ನ. ಏನೇನೋ ಆಸೆ ನೀ ತಂದ ಬಾಸೆ, ಇಂದು ಹೊಸತನ ಕಂಡು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ, ಕೂಗುತ್ತಿದೆ ಬಾ ಎಂದು.
ಬಾಳ ಕುಣಿಸ್ಬೇಡ, ಕೆಳಗಲ್ಲ ಮೇಲೆ ಉಚಿತ.
ಯಾಕ ಇವ್ರದೇನು ತಿಂಡಿ?
ಮತ್ತ
ನಂತ ನನ್ನ ಮರ್ಜಿನ ಕುಣಿಸ್ತೀನಿ, ಏನಕ್ ಮಾಡ್ತೀನಿ? ನಿಂದು ಹೊಳಸಾಡ.
ನಾನ್ ನನ್ನ ತಿಂಡಿ ಕೇಳಿದ್ರೆ ನೀನು ಬೆಳ್ಳತನಕ ಆದ್ರೂ ಬಿಡಂಗಿಲ್ಲ ಮತ್ತ ನಾನು.
ಏ ಅಪ್ಪ ಪುಣ್ಯಾತ್ಮ ಸುಮ್ಮನೆ ಸಾಕು.
ನೀನು ಒಂದೇ ಸೀನಿಗೆ ಮುಗಿಸ್ಬಿಟ್ಟಿ, ನಿನ್ನ ಡಿಸ್ಟರ್ಬ್ ಮುಗಿಸಿ ನಿಂದು.
ಏಳನೆತ್ತಾದಾಳು ಎಂಟನೆತ್ತ ಕೊಂಟಾಳು, ಈಕಿ ಮನ್ಯರ ನೆರತಾಳು, ಈಕಿ ಕುರುಬರ ಹುಡುಗೆ ಕುರುಬರ ಹುಡುಗೆ. ಏಳತ್ತಾದಾಳು ಎಂಟನೆತ್ತ ಕೊಂಟಾಳು, ಮನ್ಯರ ನೆರತಾಳು, ಈಕಿ ಕುರುಬರ ಹುಡುಗೆ ಕುರುಬರ ಹುಡುಗೆ.
ಕುರುಬರ ಹುಡುಗ ನೀ ಇದ್ದಂಗ ಚಿನ್ನ, ಇದ್ದಂಗ ಚಿನ್ನ, ಮದುವೆಯಾಗಕ ಮನಸ್ಸ ಮಾಡಿನ ನಿನ್ನ. ಹೈಸ್ಕೂಲ ಸಾಲಿಗೆ ಹೋಗಕಿದಿನ, ನಾ ಹೋಗಕಿದಿನ, ಕಣ್ಣು ಹೊಡೆದ ಮಾಡಿದಿ ನೆನಪಾಗಲ್ಲ. ಕುರುಬರ ಹುಡುಗ ನೀ ಇದ್ದಂಗ ಚಿನ್ನ, ಇದ್ದಂಗ ಚಿನ್ನ, ಮದುವೆಯಾಗಕ ಮನಸ್ಸ ಮಾಡಿನ ನಿನ್ನ, ಮಾಡಿನ ನಿನ್ನ, ಮಾಡಿನ ನಿನ್ನ.
ಚಂಪಾ, ಲೇ ಚಂಪಾ, ನೀ ಹಾಡಾಡಿದಲ್ಲ ಅದನ್ನು ಕೇಳಿ ನನಗೊಂದು ಶಾಯರ ನೆನಪಾತಲೆ.
ಯಾವ್ದದು?
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಈ ಕುರುಬನ ಹುಡುಗನಲ್ಲಿ ಪ್ರೀತಿ ಜಾಸ್ತಿ, ಪ್ರೀತಿ ಜಾಸ್ತಿ, ಪ್ರೀತಿ ಜಾಸ್ತಿ.
ಆಹಾ ಆಹಾ ಆಹಾ, ಹೌದಪ್ಪ ಮಗನ, ಹೌದ್ರಿ.
ಹೊಡಿದ ಕುಸಿಯಾಗ ಗಜ್ಮ
ಇದು ಬ್ಯಾಡ ಅನ್ನೋದು ನೋಡು, ಇದು ಬ್ಯಾಡ ಅನ್ನೋದು ನಮಗೆ ಹೊತ್ತೇರೈತಿ.
ಇದ ಬೇಕು ನೋಡ ನನಗ, ಇದ ಬೇಕು ನನಗ.
ಈಗ ಪಾಳ್ಯನಿಂದ ಐತಿ, ನೀ ಹಾಡ.
ಹುಡುಗಿ ನಿನ್ನ ಹತ್ರ, ಹುಡುಗಿ ನಿನ್ನ ಹತ್ರ ಏನೈತಿ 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 ಏನೈತಿ, ಅದು ನನಗ ಈಗ ಬೇಕಾಗೈತಿ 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 ಬೇಕಾಗೈತಿ.
ಏನ್ ಹಾಡ್ತ ಹೊಗ್ದೇಶ್ ಹೇಳಿ ಸಾಕ್ ಬಿಡ ಮಾಸ್ತರ್, ನಂದು ಗಪ್ರ. ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಟಿ, ಕರುನಾದ್ರಾಗ ಮಿಸ್ ಕಾಲ ಕೊಡತಿ, ನಿಧಿ ಹತ್ತದಂಗಾಗೈತಿ ರಾತ್ರಿ. ನಡೆದೈತಿ ನಿಮ್ಮೂರ ಜಾತ್ರಿ, ಹಸರ ಬಳಿ ಇಡ ಸಾಕೋ ಬಾರೋ ರಾತ್ರಿ. ನಡೆದೈತಿ ನಿಮ್ಮೂರ ಜಾತ್ರಿ, ಹಸರ ಬಳಿ ಇಡ ಸಾಕೋ ಬಾರೋ ರಾತ್ರಿ. ಓಣ್ಯಾಗ ಕೂಡಿದಿ ನನ್ನ ಮರಿವಂಗ ಒಗದರು ಮಣ್ಣ, ಹಾರು ಹಕ್ಕಿಗೆ ಒಡೆದರು ಕಣ್ಣ, ಕೋದಾರ ಪ್ರೀತಿಯ ದೋಣ. ಏನ ಹೇಳಲೆ ಮಾಮ ನಾನ, ಬೇಡನಿಗೆ ಬೆಸಂಗಾತ ಬಲಿಯಗ ಮೀನ. ಏನ ಹೇಳಲೆ ಮಾಸ್ತರ ನಾನ, ಬೇಡನಿಗೆ ಬೆಸಂಗಾತ ಬಲಿಯಗ ಮೀನ.
ಇದು ಒಂದ ಬೇಸ್ ಕಲ್ತಿರೋ ನೀನು ನಾಟಕ ಏನಂದ್ರೆ ಇದು ಒಂದ ಬೇಸ್ ಕಲ್ತಿರೋ ನೀನು.
ಯಾವ್ದ ಜಡ್ಸದಲ್ಲ ಮಾವ?
ತಡಿ ಅಳಿಯ. ಹುಡುಗಿ ನೀನು ಪೂಜಾ ಗಾಂಧಿ ಪೀಸ, ಹುಡುಗಿ ನೀನು ಪೂಜಾ ಗಾಂಧಿ ಪೀಸ, ಆಡುಬಾರ ಡಿಂಗಿ ಚಕ್ ಡ್ಯಾನ್ಸ, ಆಡುಬಾರ ಡಿಂಗಿ ಚಕ್ ಡ್ಯಾನ್ಸ, ಕೊಡುಬಾರ ಒಂದು ಕಿಸ್ಸ. ಏ ಹುಡುಗಿ
ಹೇಳ ಮಾಮ.
ಅಲ್ಲಿ ಇಲ್ಲಿ ಅಂತೈತಿ ಹುಡುಗಿ ಚುಟ್ಟು ಚುಟ್ಟು ಅಂತೈತಿ, ಅಲ್ಲಿ ಇಲ್ಲಿ ಅಂತೈತಿ ಹುಡುಗಿ ಚುಟ್ಟು ಚುಟ್ಟು ಅಂತೈತಿ. ಹುಡುಗಿ ನೀನು ಪೂಜಾ ಗಾಂಧಿ ಪೀಸ, ಹುಡುಗಿ ನೀನು ಪೂಜಾ ಗಾಂಧಿ ಪೀಸ, ಕಳ್ಳ ತನಕ ಅರಬಾಡ ಕಾನ್ಸ, ಕೊಡುಬಾರ ಒಂದು ಕಿಸ್ಸ.
ಮಾಮ
ಗದ್ದಲಗ ಬಂದ ಸಿಕ್ಕಿದಿ ಹುಡುಗಿ, ಆಗದು ಮೈ ಕೈ ನೋವ ತಡ್ಕೊಳ್ಳಬೇಕ.
ಕತ್ತಲಾಗ ಬೋರೆ ನಿಂತೈತಿ ಓರಿ, ಹೋಗೋಣ ನಡಿ ನಾವು ಚೋರಿ, ಹಗದು ಮೈ ಕೈ ನೋವ.
ನಂದೈತಿರ ಈಗ?
ಲೇ ಮಾವ, ಏ ನಿನ್ನೇನು ಸುಮ್ಮನೆ ಹೇಳಕ್ಕ ಮಾವ, ಇಬ್ರು ಜಗಳ ಆಡೋದು ಬೇಡ, ಒಂದು ತೀರ್ಮಾನ ಮಾಡ್ಬಿಟ್ಟಿ ನಾನು ಇವತ್ತಂತ್ರ.
ಏ ನಂದ ನಂದ ಏನ
ಲೇ ಅಪ್ಪ, ನೀನ್ ಏನ ತೀರ್ಮಾನ ಮಾಡಿ ಇದು
ಹೇಳೋದರ ಕೇಳಲೇ ಸ್ವಲ್ಪ.
ಅಡ್ಡು ಬರಬೇಡ ಲೇ ಅಪ್ಪ, ಅಡ್ಡ.
ಗಪ್ರು ಅವರ ಹೇಳಿ ಹೇಳ.
ಈಕಿ ಒಂಬತ್ತು ತಿಂಗಳ ಬಿಟ್ಟು ಏನ್ ಮಾಡ್ಯಪ್ಪ?
ಒಂದು ತೀರ್ಮಾನ ಮಾಡ್ಬಿಟ್ಟಿನಿ. ನಮ್ಮ ಮಸ್ತರ್ ಹೇಳೋಣ, ಈಕಿನ ಅಡ್ಡ ಸಿಳಿಬಿಡೋಣ, ಮ್ಯಾಲಿದ ನಿನಗಂತೆ ಕೆಳಗದ ನನಗಂತೆ.
ಅಲ್ಲೇ ಅಲ್ಲೇ ನಿಮ್ಮ ಅಪ್ಪ ಹೊಡ್ದನ, ನೀ ನಿಮ್ಮ ಅವ್ವ ಹೊಡ್ದಾಳ.
ನಾನೇನು ಮರಿ ಮಾಡ್ರಿ ಕುರಿ ಮಾಡ್ರಿ?
ಅದ ಡೌಟ್ ಹೋತ್ ನೋಡ್ಲೆ. ಅಂಪಣ್ಣರ್ ನಿಂಗ ಅವ್ನು ಕೇಳಿದ್ರೆ ಕರೆಕ್ಟಾಗಿ ಗೊತ್ತಾಗತ್ತೆ. ಮತ್ತ
ಲೇ ವಯಸ್ಸಾದಾಗಲ್ಲ ವಯಸ್ಸಾದಾಗ ಅವ್ರು ಏನು ಕೇಳ್ತೀರಿ, ಎಲ್ಲ ಮರ್ತೋಗಿರ್ತೈತ್ಲೇ. ಈಗ ಐತ್ ನಾನು ಒಳ್ಳೆ ನಿಂದ ಟ್ರೆಂಡಿಂಗ್ ಸಾಂಗ್ ಐತಿ ನಿಂದ, ನೀನು ಮಾಡಲಿ ಪುಣ್ಯಾತ್ಮ. ಆಕಿದ್ ಯಾಕೆ ನಡೆಸ್ತಿ ಪಾಪ,
ಆಕಿನ್ ಬಿಡ್ಬೇಕ, ನಿನ್ನ ಮಾಡ್ಬೇಕ ಗಜ್ಮಾನ.
ನನ್ನೇನು ಮಾಡ್ತೀರಿ?
ಕೋಲಾಟ ಕೋಲಾಟ ಕೋಲಾಟ.
ಇದೊಂದು ಭಾರಿ ಚಂದ ಕಲ್ತಾವ ಅಡಿಗೆ, ಅದು ಒಂದು ಹಿಂಗೆ
ಏಯ್, ಈಗ ನಾ ಹಾಡ್ತನ ಒಂದ ಮಾತು ಕೇಳು ಕೇಳು.
ಆಡೋರ ಆಡ, ನಾನೇನು ಹಾಡಕ್.
ಹಾಡ್ಲಾ?
ಹೊಡಿ ಒಂಬತ್ತ
ಒಂಬತ್ತಿಲ್ಲ, ಇದು ಒಂದ್ರಾಗ ಒಂದ್ರಾಗ ಐತಿ ಇದು.
ಎಂಟ್.
ಹಾಡ್ಲೇನ?
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ಗೆಳತಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ಗೆಳತಿ ನೀರಿಗೆ ಬಂದೇನಾ, ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುಲ್ಲ ಕುಂತಾನ, ನಮೋಜ ಮಾಡ್ತಾನ ಇವ ಕೂಲಿ ಆಗ್ತಾನ. ಹೇ ಮಸೋತಿ ಮುಂದ ಒಬ್ಬ ಮುಲ್ಲ ಕುಂತಾನ, ನಮೋಜ ಮಾಡ್ತಾನ ಇವ ಕೂಲಿ ಆಗ್ತಾನ.
ಹಾ, ಎಲ್ಲಾರ ಕುಂಡ್ರಲಿ ಬಿಡಿಯಪ್ಪ, ನೀ ಯಾರ ನಿತ್ತಿ ಎಲ್ಲ ಸಾಕ. ಇನ್ನ ಹಾಡ್ತನ ಕೇಳು.
ಅಡಿ
ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ತರ್ತಾನ ಒಣಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಊರಾಗ ಇಟ್ಟನ ಒಣಗಿ. ಏ ಯವ್ವ ಏ ಯವ್ವ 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 ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ತರ್ತಾನ ಒಣಗಿ.
ನೀ ತಿರ್ಗಾದ ಕೇಳಿ ಪೀಡ್ಸ ಬಂತಂತ ಮಾಡಿದ್ನಪ್ಪ ಯಪ್ಪ.
ನಾನು ಹಂಗ ತಿಳ್ಕೊಂಡಿದ್ಲೆ, ಮತ್ ಮುಂಜಾನೆ ನಮ್ ಜೀವಕ್ ಮೂಲ ಆಗೈತೆ ಅಂತಂದೇಳಿ ಇರೋದ ಮನೆಗೆ ಒಂದೈತಿ, ಮತ್ತೆ ಇದೊಂದು ಕಡೆಗೆ ಅಂದಾಗ ಏನ್ ಮಾಡ್ಬೇಕಂತ ನನಗೆ
ಯಾಕನ ನೋಡಿಲ್ಲ ಲೇ ಯಪ್ಪ, ಮೊದ್ಲಾಗ ಎದರದಿ ತಡಿಲಿ ಯಪ್ಪ.
ಏಯ್, ಅದೇನಕ್ಕಾಗಲಿ, ಈಗ ನಿಂದೈತಿ ನಿಂದ ಎಬಸ್ನಿ ತಿಂಡಿ
ಭಯ ಆಗೋಗ್ಬಿಟ್ಟತ್ತ. ಬಿಡ್ತೀನಂತ ಮಾಡಿ ಏನೋ ತಡಿ, ನಿನ್ನೆ ಎರಡು ತಾಸು ಐತಿ.
ಬಿಡ.
ಇದ ಖುಷಿಯಾಗ ಹಂಗಂದ್ರೆ ಎರಡು ತಾಸಿನಾಗ ಇದ ಖುಷಿಯಾಗ ಹೊಡ್ರಿ ಹೋದವಳ.
ಕಟ್ ಕಟಿಯೋ ಗಾಣ ಗೈ ಮಾಮ ಕಟಿ.
ಬಂಗಾರ ಗಿಂಡಿ ಬಂಗಾರ ಗಿಂಡಿ ನೀ ಬಾರ
ತಾಂಡಿ.
ಗೊಬ್ಬರ ಜಾತ್ರೆ ಮಾಡೋಣ ಬಲು ಜೋರ.
ಬಂಗಾರ ಗಿಳಿ ಬಂಗಾರ ಗಿಳಿ ನೀ ಬಾರ, ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ. ಬಂಗಾರ ಗಿಳಿ ಬಂಗಾರ ಗಿಳಿ ನೀ ಬಾರ, ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ. ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ. ಕೊಪ್ಪಳ ಬಸ್ಸ ಹತ್ತಿ ನಮ್ಮೂರಿಗೆ ನೀ ಬರುವಾಕಿ, ಬಸ್ಸಿನಲ್ಲಿ ಜಗ ನೋಡಿ ಎಲ್ಲ ನುಡಿನಗುವಾಕಿ, ನನ್ನ ಮುಗ್ಧ ಮನದ ಗದ್ದಾಕಿ, ನನ್ನ ಮುಗ್ಧ ಮನದ ನೀ ಗದ್ದಾಕಿ. ಬಂಗಾರ ಗುಳಗಿ ಬಂಗಾರ ಗುಳಗಿ ನೀ ಬಾರ, ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ. ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ. ನನ್ನ ನಿನ್ನ ಈ ಬೆಟ್ಟಿ ಪ್ರೀತಿಗಾತು ಕರುಣಾತಿ, ಕನಸಿನೊಳಗ ಕಾಡತಿ, ನನ್ನ ಮುಟ್ಟಿದ ಪುಟ್ಟಿ ಚಂದ್ರಮನ ವಂಗನಾತಿ ಮರೆಯಾದೆ, ಎಲ್ಲ ಮನೆಯನ್ನು ಬೆಳಗುವುದು ರಾಧೆ ನೀನಾದೆ. ಗಂಡ ಹೆಂಡತಿ ಇಬ್ಬರು ಆಗೋನು, ಒಂದು ವರುಷದ ಕಂಡ ಹದಿಯೋನು, ಒಂದು ವರುಷ ಕಾದ ಕಂಡ ಹದಿಯೋನು. ಬಂಗಾರ ಗಿಳಿ ಬಂಗಾರ ಗಿಳಿ ಬಾರ, ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ. ನಮ್ಮೂರ ಜಾತ್ರೆ ಮಾಡಲು ಬಲು ಜೋರ.
ಮೊದಲ ಮೊದಲ ನಿನ್ನ ನೋಡಿ ಕರಗಿ ಹೋದ ನನ್ನ ಜೀವ. ನಿಮ್ಮ ಅಪ್ಪ ಆಗಬೇಕ ನನಗ ಸ್ವಾಗತ ಮಾವ. ದಿನ ದಿನ ನೋಡಿ ಹತ್ತದ ಹರಿದು ಬಿಡ ದೂರಿ. ನನ್ನ ವಿಚಾರ ಮದುವೆಗೆ ಹಾಕಿಕೊಂಡ ಗೋರಿಗೆಲ್ಲ ಗೋರಿ. ಬ್ಯಾಡ ಬ್ಯಾಡ ಗೆಳತಿ, ಯಾವಾಗ ನೀ ಬರತಿ? ಬ್ಯಾಡ ಬ್ಯಾಡ ಗೆಳತಿ, ಯಾವಾಗ ನೀ ಬರತಿ? ನಮ್ಮವ್ವಗ ಯಾವಾಗ ಅನುತಿ ನಮ್ಮವ್ವಗ ಯಾವಾಗ ಅನುತಿ? ಬಂಗಾರ ಕಿಂಡಿ ಬಂಗಾರ ಕಿಂಡಿ ನಮ್ಮೂರ ಜಾತ್ರೆ ಮಾಡುವ ಗುರುಗೋರ.
ಏ ದೋಸ್ತ ಬಾ ಹೋಗು ನಡಿ, ಹೋಗು ಬರ್ತನ್ಯಾಗ ಅತ್ತಾಗ ಒಂದ್ ಸಿನಿಮಾ ತೋರ್ಸ್ಕೊಂಬರಕ್ಕೆ ನನಗ.
ಒಂದಕ್ಕ ಸಾಕನ್ನ? ಹೋಯ್, ಒಂದಕ್ಕ ಸಾಕನ್ನ?
ರಾತ್ರಿ ಬೆಳ್ತನ ಕುಣಿ ಅಂದ್ರೆ ಕುಣಿತೀನ.
ನಾವು ಆನಂದಣ್ಣ ಡಿ ಜೆ ಆರಕ್ಕ ಚಾಲು ಮಾಡಿದ್ರೆ ಬೆಳಗ ಮುಂಜಾನೆ ಆರತನ ಆದ್ರೂ ಬಿಟ್ಟಿಲ್ಲ.
ಏ ನೀನ್ ಹೆಂಗ್ ಗೊತ್ತಿಲ್ಲ ಏ.
ಐದು ನಿಮಿಷಕ್ಕೆ ಅದ್ರಲ್ಲ ಗವಿಯಣ್ಣ ಹೊಡಿತಿದ್ನ, ಟೈಮ್ ಇಲ್ಲ, ಬರ್ತೀನಿ.
ಕೈಲಿಂದ ನೀಗ್ಲಾರ್ದ ಅವ್ರು ಬಾಯ್ ತುಂಬ ಮಾತಾಡ್ತಿದ್ರ.